ಮತ್ತು ನನ್ನ ಸಹೋದ್ಯೋಗಿಗಳೇ, ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ 2023-24ರಲ್ಲಿ ನೋಂದಣಿ ಮಾಡಿಸಿದ್ದೆವು. ಆ ನೋಂದಣಿ ಸಮಯದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ, ಖಜಾಂಚಿಯವರು ಮತ್ತು 3 ಜನ ಸಂಘಟನಾ ಕಾರ್ಯದರ್ಶಿಗಳು ಸಕ್ರಿಯವಾಗಿ ನೋಂದಣಿಯಾದ ನಂತರ ಸಕ್ರಿಯವಾಗಿ ನಮ್ಮ ಸಂಘಟನೆಯ ಆಗು ಹೋಗುಗಳಿಗೆ ಭಾಗವಹಿಸ್ತಾ ಇರಲಿಲ್ಲ. ಇದು ನೋಂದಣಿ ಸಂಸ್ಥೆ ಆದ್ದರಿಂದ ವರ್ಷ ವರ್ಷ ನಾವು ನವೀಕರಣ ಮಾಡಿಸ್ಬೇಕಾಗ್ತದೆ, ಅದರ ಕುಂದುಕೊರತೆಗಳನ್ನು ನಿವಾರಿಸಬೇಕಾಗ್ತದೆ. ಆದ್ದರಿಂದ ನಾಳೆ ಅಡಚಣೆ ಆಗೋದು ಬೇಡ ಅಂತ ಹೇಳಿ ನಾವು 3 ಸಭೆಗೆ ಅವರಿಗೆ ತಿಳುವಳಿಕೆ ನೋಟಿಸನ್ನು ಸಹ ಕಳಿಸಿದೆವು. 10 ಮೇ ತಿಂಗಳಲ್ಲಿ 10ನೇ ತಾರೀಕು, 18ನೇ ತಾರೀಕು ಮತ್ತು 25ನೇ ತಾರೀಕು ಫೈನಲ್ ನೋಟಿಫಿಕೇಶನ್ ಕಳಿಸಿದೆವು. ಮತ್ತು ವಿಶೇಷ ಸರ್ವ ಸದಸ್ಯರ ಸಭೆಯನ್ನು 26ನೇ ತಾರೀಕು ಮೇ ತಿಂಗಳಲ್ಲಿ ಮಾಡಿ ಇವರು 7 ಜನರನ್ನು ವಜಾ ಮಾಡಿ ನಮ್ಮ ಹೊಸದಾಗಿ ಆಯ್ಕೆಯಾದಂಥ 7 ಜನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. 6 ಜನ ನಾವು ಹುಡ್ಕೊಂಡಿದ್ದೇವೆ, 7 ಜನ ವಜಾ ಮಾಡಿದ್ದೇವೆ. ಆದ್ದರಿಂದ ಅಧ್ಯಕ್ಷರ ಸ್ಥಾನಕ್ಕೆ ಭವಾನಿ ಪ್ರಸಾದ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೆವು. ಗೌರವಾಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಸ್ವಾಮಿ ಅವರು ಸಲಹೆಗಾರರಾಗಿ ಕಾರ್ಯದರ್ಶಿ ಆಗಿದ್ದರು, ಅವರನ್ನು ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಉಪಾಧ್ಯಕ್ಷರನ್ನಾಗಿ ನಮ್ಮ ತಿಮ್ಮರಾಜು ಅಂತ ಹೇಳಿ ನಮ್ಮ ಹಳಬರನ್ನು ವಜಾ ಮಾಡಿದ್ದೇವೆ. ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಚೆನ್ನಕೇಶ್ವರ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ.
ಪ್ರಧಾನ ಕಾರ್ಯದರ್ಶಿಯಾಗಿದ್ದ ನಮ್ಮ ಚನ್ನಕೇಶ್ವರ್ ಇದ್ದಾರೆ. ಹಾಗೆ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿ ಇವತ್ತು ಪಾಲ್ಗೊಂಡಿದ್ದೀವಿ. ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸಂಘ ಹೊಸದಾಗಿ ಸಂಘ ರಚನೆ ಮಾಡಿದಾಗ ಆ ಕಾಲಕ್ಕೆ ನೋಂದಣಿ ಆಗಬೇಕಾಯಿತು. ಒಂದು 6 ತಿಂಗಳು ತಡವಾಯಿತು. ಯಾಕೆ ತಡವಾಯಿತು ಅಂತಂದರೆ, ಕೆಲವರು ಸ್ಟಾರ್ಟಿಂಗ್ ಸಂಘಟನೆ ಸೇರ್ಬೇಕಾದ್ರೆ ಹೊಸದಕ್ಕೆ ಹೋದವ್ರು ಬಂದು ಸೇರಿಕೊಂಡ್ರು, ನಂತರ ಮನೇಲೇ ಕೂತ್ಕೊಂಡ್ರು. ಕೆಲವರು ಬಂದರು, ಕೆಲವರು ಸಂಘದ ಪರವಾಗಿ ಕೆಲಸ ಮಾಡಲಿಲ್ಲ. ಹಾಗಾಗಿ ಈಗ ಸಂಘದ ವಿಳಾಸನೂ ಬದಲಾವಣೆ ಆಗಿದೆ. ಈಗ ಸಂಘದ ನವೀಕರಣವೂ ಸಹ ಆಗಿದೆ. ತಮ್ಮ ಗಮನಕ್ಕೆ ಯಾಕೆ ತರ್ತಿದ್ದೀವಿ ಅಂದರೆ, ಕೆಲವ್ರನ್ನ ಆಕ್ಟಿವ್ ಇಲ್ಲದೆ ಇರ್ತಕ್ಕಂಥವ್ರನ್ನ ಕೈ ಬಿಟ್ಟು ಹೊಸಬ್ರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಈಗ ಮಹೇಶ್ ಕುಮಾರ್ ಸರ್ ಇರ್ಬೋದು, ನಾಗರಾಜ್ ಇರ್ಬೋದು, ಜಗದೀಶ್ ಅವರಿರ್ಬೋದು, ಹಾಗೆ ಇನ್ನೂ ಸುಮಾರು ಜನ ಹೊಸದಾಗಿ ನೇಮಕ ಮಾಡಿದ್ವಿ. ಹಾಗಾಗಿ ತಮ್ಮ ಗಮನಕ್ಕೆ ತರಬೇಕಂತೇಳಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಇದು ಒಂದು ತಾಲೂಕು ಸಂಘಟನೆ ಅಲ್ಲ, ಜಿಲ್ಲಾ ಸಂಘಟನೆ ಅಲ್ಲ, ರಾಜ್ಯ ಮಟ್ಟದ ಸಂಘಟನೆಯಾಗಿ ಇದು ಪರಿವರ್ತನೆಗೊಂಡಿದೆ. ಹಾಗಂತ ನನ್ನ ಮಾತನ್ನು ಮುಗಿಸ್ತೀನಿ.
1ರಿಂದ 7 ಜನನ್ನ ನಾವು ವಜಾಕರಿಸಿದ್ದೀವಿ. ಮೊದಲನೇದಾಗಿ ಆನೇಕಲ್ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದರು. ಆ ಆನೇಕಲ್ ಕೃಷ್ಣಪ್ಪ ಅಂದರೆ ಯಡವನಹಳ್ಳಿ ಕೃಷ್ಣಪ್ಪ ಅಂತ, ಅವರ ಸ್ಥಾನಕ್ಕೆ ಗೌರವಾಧ್ಯಕ್ಷರಾಗಿದ್ದಂತಹ ಭವಾನಿ ಪ್ರಸಾದ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಉಪಾಧ್ಯಕ್ಷರಾಗಿ ಮಡವನಹಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಅಂತೇಳಿ ಅವರನ್ನು ಮಾಡಿದ್ದೀವಿ. ಅವ್ರ ಬದಲಾಗಿ ಈಗ ತಿಮ್ಮರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಕಾರ್ಯದರ್ಶಿಯಾಗಿ ಏನು ಮುನಿಕೃಷ್ಣ ಅನ್ನೋರ್ನ, ದೊಡ್ಡಬಳ್ಳಾಪುರ ಮುನಿಕೃಷ್ಣ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಮತ್ತು ಇನ್ನೊಬ್ರು ಖಜಾಂಚಿಯಾಗಿ ಜಗದೀಶ್ ಅನ್ನೋರ್ನ ಆಯ್ಕೆ ಮಾಡಿದ್ದೀವಿ. ಮತ್ತು ಇನ್ನೊಬ್ಬ ಸುರೇಂದ್ರ ಅವರು ಅದೇ ಸ್ಥಾನದಲ್ಲೇ ಕಂಟಿನ್ಯೂ ಆಗಿರ್ತಾರೆ. ಮತ್ತು ಇನ್ನೊಬ್ಬರಾದಂತಹ ನಾಗರಾಜು DM ಅವರನ್ನ ಜಂಟಿ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ. ಮತ್ತು ಇನ್ನೊಬ್ಬರು ಮಹೇಶ್ ಅವ್ರನ್ನ ಹೊಸದಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತು ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡಿ ಚಿಕ್ಕಬಳ್ಳಾಪುರ ಅವ್ರನ್ನ, ನಾಗವೇಣಿ ಅವ್ರನ್ನ ಅದರಲ್ಲೇ ಕಂಟಿನ್ಯೂ ಮಾಡಿದ್ದೀವಿ. ಮತ್ತು ಇನ್ನೊಬ್ಬರು ಮುನಿರತ್ನಮ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈಗೇನು ನಾವು 7 ಜನನ್ನ ನಾವು ಯಾತಕ್ಕೋಸ್ಕರ ಅವ್ರನ್ನ ಇದು ಮಾಡಿದ್ದೀವಿ ಅಂತ ಹೇಳಿದ್ರೆ, ನಾವು 1 ವರ್ಷಗಳ ಕಾಲ ನಾವು ಸಂಘಟನೆಯನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಶಾಖೆಗಳನ್ನು ಮಾಡಿಕೊಂಡು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾಗ ಈ ಹಿಂದೆ ಒಬ್ಬರು ಬೇರೆ ವ್ಯಕ್ತಿಗಳು ನಮ್ಮ ಸಂಘಟನೆಗೆ ಸೇರ್ತೀನಿ ಅಂದಾಗ ಸೇರ್ಕೊಳ್ಳಿ ಅಂತೇಳಿ ನಾವು ಇದ್ಬಿಟ್ಟಿದ್ವಿ. ರಾಜ್ಯಾಧ್ಯಕ್ಷರಾಗಿದ್ದಂತಹ ಯಡವನಹಳ್ಳಿ ಕೃಷ್ಣಪ್ಪನವರು ಅವರು ಯಾವುದೇ ಸಭೆಗಳನ್ನ ಕರೀತಾ ಇರಲಿಲ್ಲ. ಸಭೆಗಳನ್ನ ನಾವು ಕರೆದ್ರು ಕೂಡ ಅವರು ಉತ್ತರ ಕೊಡ್ತಾ ಇರಲಿಲ್ಲ, ಫೋನ್ ಕರೆಗಳನ್ನ ತೆಗಿತಾ ಇರಲಿಲ್ಲ. ಹಾಗೆ ಅದರ ಜೊತೆಯಲ್ಲಿ 7 ಜನ ವ್ಯಕ್ತಿಗಳು ಯಾರು ಬರ್ತಾನೆ ಇರಲಿಲ್ಲ. ಹಾಗಾಗಿ ನಾವು 6 ಜನ ಏನು ಸದಸ್ಯರುಗಳಿದ್ವಿ, ನಾವು ಅವರಿಗೆ 11ನೇ ತಾರೀಕು 11/4 ಲಾಯರ್ ಮುಖಾಂತರವಾಗಿ ತಿಳುವಳಿಕೆ ನೋಟಿಸನ್ನು ಕಳ್ತೀವಿ, ಲಾಯರ್ ನೋಟಿಸನ್ನು ಕಳ್ತೀವಿ. ಅದನ್ನು ನೋಡ್ತಾರೆ, ರಿಸೀವ್ಡು ಮಾಡ್ಕೊತಾರೆ, ವಾಟ್ಸಪ್ಪಲ್ಲಿ ನೋಡ್ತಾರೆ. ಆದರೆ ಅವರು ಯಾವುದೇ ಒಂದು ಪ್ರತಿ ಉತ್ತರ ನಮಗೆ ಕೊಡೋದಿಲ್ಲ. ತದನಂತರ 10/5/25ರಂದು ಸಂಘ ಕಾರ್ಯಾಧ್ಯಕ್ಷರಾದಂತಹ ನನ್ನ ಮುರಳಿ ಅನ್ನೋ ಒಂದು ಲೆಟರ್ಡಲ್ಲಿ ಕಳಿಸ್ತೀವಿ, ಅದ್ರಿಗೂ ಕೂಡ ಅವರು ಸ್ಪಂದಿಸೋದಿಲ್ಲ. ಮತ್ತು 18/4/25ರಂದು ನಮ್ಮ ಸಂಘಟನಾ ಕಾರ್ಯದರ್ಶಿ ಸುರೇಂದ್ರ ಅವರು ಲೆಟರ್ಡಲ್ಲಿ ಕಳಿಸ್ತೀವಿ, ಅದನ್ನು ತಗೊಂಡು ರಿಸೀವ್ ಮಾಡ್ಕೊತಾರೆ, ನೋಡ್ತಾರೆ, ಆದರೆ ಅದನ್ನು ಕೂಡ ಅವರು ಇದು ಮಾಡೋದಿಲ್ಲ. ಫೈನಲ್ ಆಗಿ ನಾವೇನು ಮಾಡ್ತೀವಿ, 25/4/25ರಂದು ನಮ್ಮ ಗೌರವಾಧ್ಯಕ್ಷರಾಗಿದ್ದಂತಹ ಭವಾನಿ ಪ್ರಸಾದ್ ಅವರು ಇದರಲ್ಲಿ ಕಳಿಸ್ತೀವಿ. ಅವರು ಸಹ ಅದರಲ್ಲೂ ಕೂಡ ಅವರು ಯಾವುದೇ ನಮಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಹಾಗಾಗಿ ನಾವು 24/6ರಂದು ನಾವೆಲ್ಲ ಡಿಸೈಡ್ ಮಾಡಿ ಅವತ್ತು ನೋಂದಣಿಯನ್ನು ಮಾಡ್ತೀವಿ. ನೋಂದಣಿಯನ್ನು ಮಾಡಿ ನಾವು ನವೀಕರಣಕ್ಕೆ ಹೋದಾಗ ಹಳಬರನ್ನ ತೆಗೆದು ಹೊಸಬರನ್ನ ಸೇರ್ಪಡೆಯನ್ನು ಮಾಡ್ಕೊಂಡಿದ್ದೀವಿ. ಈಗ ಪತ್ರಿಕಾ ಮಾಧ್ಯಮದವರಲ್ಲಿ ಏನು ನಮ್ಮ ವಿನಂತಿ ಏನಂತಂದರೆ, ಈಗ ಸಾಕಷ್ಟು ಜನ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ PUCS ಅಂತ ಹೇಳಿಕೊಂಡು ಸಾಕಷ್ಟು ಜನ ಏನೇನೋ ಮಾಡ್ತಾ ಇದ್ದಾರೆ. ನಾವು ಅದು ಏನಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ ಈ ಸ್ಥಾನದಲ್ಲಿರೋದ್ರಿಂದ. ಹಾಗಾಗಿ ನಮ್ಮ ಸಂಘಟನೆ ಹೆಸರನ್ನಾಗಲಿ ಅಥವಾ ನಮ್ಮ ಸಂಘಟನೆ ನೋಂದಣಿ ಸಂಖ್ಯೆನಾಗಲಿ ಅಥವಾ ನಮ್ಮ ಸಂಘಟನೆ ಶಾಲು ಆಗ್ಬೋದು, ಲೆಟ್ರೇಡ್ ಆಗ್ಬೋದು, ನಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು ಯಾವುದೇ ಕಾರ್ಯಕ್ರಮಗಳಾಗಲಿ ಯಾವುದೇ ಒಂದು ಮಾಡಿದ್ರು ಕೂಡ ನಾವು ಮುಂದಿನ ದಿನಗಳಲ್ಲಿ ಕಠಿಣವಾಗಿ ನಾವು ಕಾನೂನು ಕ್ರಮನ ಜರುಗಿಸ್ತೀವಿ ಅಂತ ಹೇಳಲಿಕ್ಕೋಸ್ಕರನೇ ಇದನ್ನ.